ಅತ್ಯಂತ ತೀವ್ರವಾದ ತೀಕ್ಷ್ಣವಾದ ಯುದ್ಧದಲ್ಲಿ ಪಳಗಿದ ಇಂದ್ರಜಿತ್ ಬಾಣ ಮತ್ತು ಬಾಣಾಸನಗಳನ್ನ, ಅಂದ್ರೆ ಬಿಲ್ಲು ಬಾಣಗಳನ್ನ ಹೊತ್ತು ಬಹಳ ವೇಗವಾಗಿ ಎಲ್ಲರನ್ನ ದಿಕ್ಕಾಪಾಲು ಮಾಡಿದಂತಹ ಹನುಮಂತನ ಕಡೆಗೆ ಓಡಿ ಬಂದ. ಓಡಿ ಬಂದದ್ದು ಅಂದ್ರೆ ನಿಲ್ಲಿಕ್ಕೆ ಟೈಮ್ ಕೊಡ್ಲಿಲ್ಲ ಯಾರಿಗೂ. ಅವನ ವೇಗ ಇಂದ್ರಜಿತಿಗೆ ನಾನು ಎಷ್ಟು ವೇಗ ಅಂದ್ರೆ ಅವನ ತಲೆಯಲ್ಲಿ ನಾನು ಇಷ್ಟು ವೇಗ ಬಂದ್ರೆ ಅವನು ಚಲ್ಲಾಪಿಲ್ಲಿ ಆಗಿಬಿಡ್ತಾನೆ ಅಂತ ಓಡ್ಕೊಂಡು ಬಂದ. ತುಂಬಾ ಬೇಗ ಓಡಿ ಬಂದ ಆಕ್ಸಿಡೆಂಟ್ ಆದ್ರೆ ಬೇಗ ಹಾಳಾಗೋದು ಗುಜರಿ ಗಾಡಿನೇ. ಮುಂದಿನ ಶ್ಲೋಕ ಯಾರಿದ್ದಾರೆ? ಭೂಷಣ್ ಅವರು ಹೇಳಿ. ಸಪಕ್ಷಿ ಪಕ್ಷ್ಮಸ್ವಪಿ ಯಸ್ಯ ಬಾಣಾಃ. ಹಿಂದಿದ್ದ 26 ಆಗಿದ್ದ. ಸರಿ ಸರಿ. ತಂ ಮೇಘನಾದಂ ಸಸಮುದ್ರನಾದೋ
ತಂ ಮೇಘನಾದಂ ಸ ಸಮುದ್ರನಾದೋ ತಂ ಮೇಘನಾದಂ ಸ ಸಮುದ್ರನಾದೋ
ವಿಲೋಕ್ಯ ಭೂಯೋ ವವೃಧೇ ಹನುಮಾನ್.
ವಿಲೋಕ್ಯ ಭೂಯೋ ವವೃಧೇ ಹನುಮಾನ್ ವಿಲೋಕ್ಯ ಭೂಯೋ ವವೃಧೇ ಹನುಮಾನ್.
ಶರಾನ ಸಂಖ್ಯಾನ್ ಸವವರ್ಷ ಯಾವತ್.
ಶರಾನ ಸಂಖ್ಯಾನ್ ಸ ವವರ್ಷ ಯಾವತ್ ಶರಾನ ಸಂಖ್ಯಾನ್ ಸ ವವರ್ಷ ಯಾವತ್.
ತಾವದ್ಧರಿಸ್ತೋರಣತಃ ಸಖಮಾಪ.
ತಾವದ್ ಹರಿ ತಾವದ್ ಹರಿ
ತೋರಣತಃ ಖಮಾಪ.
ತಾವದ್ ಏನಾಗ್ತದ?
ತಾವದ್ಧರಿಃ ತೋರಣತಃ
ತಾವದ್ ಹರಿಸ್ತೋರಣತಃ ಖಮಾಪ ತಾವದ್ ಹರಿ ಖಂ ಆಪ ತಾವದ್ ಹರಿಸ್ತೋರಣತಃ ಖಂ ಆಪ.
ಖಂ ಅಪ್. ಆ ಮೇಘನಾದನನ್ನ ಸಮುದ್ರದಂತೆ ನಾದ ಇರುವ ನಾದ, ತಮ್ ಮೇಘನಾದಂ ಸ ಸಮುದ್ರನಾದ. ನೀನು ಮೇಘ ಆದ್ರೆ ನಾನು ಸಮುದ್ರ ಅಂತಾನೆ ಹನುಮಂತ. ಯಾಕಂದ್ರೆ ಮೇಘದ ನೀರೆಲ್ಲ ಕುಡಿಯೋದು ಸಮುದ್ರ ಅಲ್ವಾ? ಎಷ್ಟು ಅಂತ ಮಳೆ ಸುರಿಸ್ಬೋದು?
ಸ್ವಲ್ಪ ಹೊತ್ತು ಮಾತ್ರ.
ಮಳೆ ಸುರಿಸದೇ ಇದ್ರೂ ಸಮುದ್ರ ಇರುತ್ತೆ, ಮಳೆ ಸುರಿದ್ರೂ ಸಮುದ್ರ ಇರುತ್ತೆ. ಹಾಗೆ ಮೇಘನಾದ ಇಂದ್ರಜಿತ್ ಇದ್ರೂ ಇಂದ್ರಜಿತ್ ಇಲ್ದೇ ಇದ್ರು ಪ್ರಾಣ ಇದ್ದೇ ಇರ್ತಾನೆ. ಹಾಗಾಗಿ
ಮೇಘದ ಸ್ವಲ್ಪ ಹೊತ್ತು, ಸಮುದ್ರ ಯಾವಾಗ.
ಮೇಘನಾದ ಅದು ಒಂದ್ಸರ್ತಿ ಹೊಡ ಅಂತ ಬಂದ್ರೆ ಮುಗಿದೈತಿ, ಮುಗೀತಲ್ಲ ಹಂಗೆ.
ಸಮುದ್ರನಾದ ಹಾಗಲ್ಲ, ಈ ನಿರಂತರ ಅಲೆಗಳು ಬರುವ ಹಾಗೆ ಘೋಷ ಕೇಳ್ತಾನೆ ಇರುತ್ತೆ. ಸ ಮೇಘನಾದ ತಂ ಮೇಘ ಸ ಸಮುದ್ರನಾದ ತಂ ಮೇಘನಾದಂ ವಿಲೋಕ್ಯ ಹನುಮಾನ್ ಭೂಯಃ ವವೃಧೆ. ಇನ್ನೂ ಆಕಾಶದ ಎತ್ತರಕ್ಕೆ ಬೆಳೆದು ನಿಂತ. ಭೂಯಃ ಹೆಚ್ಚಾಗಿ ಜಾಸ್ತಿ, ವವೃದ್ಧೆ ಅಂದ್ರೆ ಬೆಳೆದನು. ಶರಾನ್ ಅಷ್ಟೊತ್ತಿಗೆ ಅವನು ಏನ್ ಮಾಡ್ದ ಅಂದ್ರೆ ಇಂದ್ರಜಿತ್ತು ಅಸಂಖ್ಯಾನ್ ಶರಾನ್ ಯಾವತ್ ಸಪವರ್ಷ, ಲೆಕ್ಕ ಇಲ್ಲದಷ್ಟು ಬಾಣಗಳನ್ನ ಮಳೆಯ ಹಾಗೆ ಸುರಿಸಿದ. ಹರಿಹಿ ತೋರಣತಃ ಖಂ ಆಪ ತಾವತ್, ಅವನು ಯಾವಾಗ ಬಾಣದ ಮಳೆಯನ್ನ ಸುರಿಸಿದನೋ ಅಷ್ಟರೊಳಗೆ ಆಕಾಶಕ್ಕೆ ಹಾರಿ ಆಯ್ತು ಹನುಮಂತ. ತೋರಣತಃ ಅವನು ಬಾಣಗಳ ಮೇಲೆ ಬಾಣ ಬಿಟ್ಟು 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 ಹನುಮಂತನನ್ನ ಒಂದು ಕಡೆಗೆ ನಿಲ್ಲದಂತೆ ನೋಡ್ಕೊಂಡ, ಒಂದು ಕಡೆಗೆ ನಿಲ್ಲಿಕ್ಕಾಗದಾಗೆ ನೋಡ್ಕೊಂಡ. ಹನುಮಂತನಿಗೇನು ಯಾವ ಜಾಗದಲ್ಲಿದ್ರು ಅವನು ಅವನೇ. ಕೆಲವರಿಗೆ ಆಗಿಲ್ಲ, ಆ ಜಾಗದಲ್ಲಿದ್ರೆ ಮಾತ್ರ ನಂಗೆ ಚೆನ್ನಾಗಿ ಆಟ ಆಡ್ಲಿಕ್ಕೆ ಬರುತ್ತೆ, ನಂಗೆ ಎಡಗಡೆಗೆ ಹೀಗಾದ್ರೆ ಆಡ್ಲಿಕ್ಕೆ ಆಗಲ್ಲ. ಈ ಚೆಸ್ ಅಲ್ಲಿ ಅಥವಾ ಕ್ಯಾರಂ ಬೋರ್ಡ್ಗಳಲ್ಲಿ ಅದು ಎಡಗಡೆಗೆ ಆಗ್ಬಿಟ್ರೆ ಯಾಕೋ ಕೆಲವರಿಗೆ ಹೀಗೆ ಹೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಂಗೆ ಆ ಕಡೆಗೆ ಬೇಕು, ನಂಗೆ ಬಿಳಿ ಬೇಕು, ನಂಗೆ ಕಪ್ಪು ಬೇಕು ಅಂತ ಕೆಲವರೆಲ್ಲ ಒಂದೊಂದ್ ತರದ್ದು ಇರ್ತಾನೆ.
ನೀ ನನ್ನ ಏರಿಯಾಗ ಬಾ, ನನ್ನ ಏರಿಯಾಗ ಬಾ, ನೀನು ನೋಡ್ಕೊಳ್ತೇನೆ.
ಹನುಮಂತ ನಿನ್ನ ನೋಡ್ಕೋತೀನಿ, ಹಮಾರ ಗಲ್ಲಿ ಮೇ ಹಮಾರ ಕುತ್ತ ಹಮೇ ಮ್ಯಾವ್ ಅಂತ. ಆಗ ಕೂಡ್ಲೆ ಹನುಮಂತ ಕಮ್ ಆಪ, ತೋರಣದಲ್ಲಿ ನಿಂತು ಹೊಡಿತೇನೆ ಅಂತ ನಿಂತಿದ್ದ, ಇವನು ಬಾಣದ ಮಳೆಗರ್ದ. ಅವನು ಅಷ್ಟರೊಳಗೆ ಅಲ್ಲಿಂದ ಮೈಗೆ ಚೂರು ಏನು ತಾಗಿಸಿಕೊಳ್ಳಲು ಇದು ಹಾರಿ ಹೊರಟು ಹೋದ. ಅವನು ಬಾಣ ಎಸೆದು ಆ ತೋರಣದ ದಾರಿಯ ಕಡೆಗೆ ಬರುವುದ್ರೊಳಗೆ ಅವನು ಆಕಾಶಕ್ಕೆ ಹಾರಿ ಆಗಿದೆ. ಅಷ್ಟು ತೀಕ್ಷ್ಣವಾದ ಬಾಣದ ವೇಗದ ಚುರುಕಿಗಿಂತ ಅತ್ಯಂತ ಚುರುಕಾದ ಹನುಮಂತನ ವೇಗವನ್ನು ವರ್ಣಿಸಿದ ಹಾಗಾಯ್ತು. ಒಟ್ಟೇನಾಯ್ತು? ಸಮುದ್ರನಾದದಂತೆ ನಾದಗೈಯುವ ಹನುಮಂತ ಮೇಘನಾದನನ್ನು ನೋಡಿ ತನ್ನ ಶರೀರವನ್ನು ವರ್ಧಿಸಿಕೊಂಡ. ಅಷ್ಟೇ ಅಲ್ಲ, ತಕ್ಷಣವೇ ಕೋಪದಿಂದ ಬಾಣಗಳ ಮಳೆಯನ್ನಗರದ ಇಂದ್ರಜಿತ್ನ ಬಾಣಗಳ ಕೈ ಸಿಗದೆ, ಬಾಣಗಳ ಪೆಟ್ಟಿಗೆ ತನ್ನ ಮೈ ಒಡ್ಡದೆ ತಕ್ಷಣವೇ ಖಂ ಆಕಾಶವನ್ನ ಎಗರಿ ನಿಂತ. ಯಾವ ಪ್ರಾಸಾದದ ತೋರಣದಲ್ಲಿ ಅಂದ್ರೆ ಹೆಬ್ಬಾಗಿಲಿನ ಮೇಲಿನ ಅಡ್ಡ ಜಂತಿಯಲ್ಲಿ ನಿಂತಿದ್ನೋ ಅಲ್ಲಿಂದ ಆಕಾಶಕ್ಕೆ ಹಾರಿದ. ತಂ ದ್ವಿತೀಯ ಏಕ ಸಹ ತೌತೆ ತಂ ಮೇಘನಾದಂ, ಮೇಘಸ್ಯ ನಾದೈವ ನಾದಃ ಮೇಘನಾದಃ ಪುಲ್ಲಿಂಗ ಪ್ರಥಮ ಏಕ, ದ್ವಿತೀಯ ಏಕ ಮೇಘನಾದಂ ಮೇಘನಾದನನ್ನು, ಸಹ ಪುಲ್ಲಿಂಗ ಪ್ರಥಮ ಏಕ ಸಮುದ್ರನಾದಃ ಸೇಮ್ ಸಮುದ್ರಸ್ಯ ನಾದ ಇವ ನಾದಃ, ಸಮುದ್ರದ ನಾದದಂತೆ ನಾದ ಉಳ್ಳವನು ಯಾವನೋ ಅವನು ಅಂದ್ರೆ ಹನುಮಂತ. ವಿಲೋಕ್ಯ ಲೇಪ್ರತ್ಯಂತಮವ್ಯಯಂ ಭೂಯಃ ಅವ್ಯಯ ಮತ್ತೆ ಮತ್ತೆ ಅಂತ ಅರ್ಥ. ಭೂಯೋ ಭೂಯೋ ನಮಾಮ್ಯಹಂ. ವವೃಧೆ ಲಿಟ್ ಪ್ರಥಮ ಏಕ. ವೃದ್ಧೌ ವೃದ್ಧ ವೃದ್ಧೌ ವವೃಧೆ ವರ್ಧತೆ ವವೃಧೆ. ಹನುಮಾನ್, ಹನು ಅಂದ್ರೆ ಚಂದದ ಕೆನ್ನೆ, ಚಂದದ ಕೆನ್ನೆ ಉಳ್ಳವನು ಹನುಮಾನ್. ಹನ ಅಂದ್ರೆ ಜ್ಞಾನ ಅಂತಾನೂ ಅರ್ಥ ಇದೆ, ಜ್ಞಾನ ಉಳ್ಳವನು ಅಂತಾನೂ ಅರ್ಥ ಇದೆ. ಶರಾನ್ ಅಸಂಖ್ಯಾನ್ ಲೆಕ್ಕವಿಲ್ಲದಷ್ಟು ಬಾಣಗಳನ್ನು, ದ್ವಿತೀಯ ವಿಭಕ್ತಿ ಬಹುವಚನ. ಸಹ ಪುಲ್ಲಿಂಗ ಪ್ರಥಮ ಏಕ. ವವರ್ಷ ಮಳೆಗೈದನು. ವೃಷಸೇಚನೆ ಲಿಟ್ ಪ್ರಥಮ ಏಕ. ಯಾವತ್ ತಾವತ್ ಇದು ಜೋಡಿ ಪದ. ಅದು ಶಬ್ದ ಕೆಲವೊಂದ್ ಸರ್ತಿ ಇಲ್ಲಿ ಅವ್ಯಯ ಇದೆ, ಅಂದ್ರೆ ಸಾರಿ ನಪುಂಸಕಲಿಂಗ ಇದೆ. ಅದು ಯಾವಾನ್ ತಾವಾನ್ ಇದ್ರೆ ಪುಲ್ಲಿಂಗ ಆಗುತ್ತೆ. ಯಾವತಿ ತಾವತಿ ಅಂತಿದ್ರೆ ಯಾವತಿ ವಾಕ್ ತಾವತಿ ತಸ್ಯ ಮಹತಿ ಅಂತೇನೋ ಕೆಲವೆಲ್ಲ ಮಾತುಗಳು ಬಂದಾಗ ಆಗ ಅದು ಸ್ತ್ರೀಲಿಂಗದ ಶಬ್ದವೂ ಆಗುತ್ತೆ. ಇಲ್ಲಿ ಯಾವತ್ ತಾವತ್ ನಪುಂಸಕಲಿಂಗ. ಹರಿಹಿ ಪುಲ್ಲಿಂಗ ಪ್ರಥಮ ಏಕ. ಹರಿಹಿ ಅಂದ್ರೆ ಕಪಿ ಅಂತ ಅರ್ಥ. ಹರಿ ಅನ್ನೋ ಶಬ್ದಕ್ಕೇನೆ ಮಂಗ ಅಂತ ಅರ್ಥ ಇದೆ. ಅದರಿಂದ ಕಳ್ಳ ಅಂತ ಅರ್ಥ ಇದೆ, ಮಂಗ ಅಂತ ಅರ್ಥ ಇದೆ, ಸೂರ್ಯ ಅಂತ ಅರ್ಥ ಇದೆ, ಇದು ಇಂದ್ರ ಅಂತ ಅರ್ಥ ಇದೆ, ಆಮೇಲೆ ಸಿಂಹ ಅಂತ ಅರ್ಥ ಇದೆ, ಸಿಂಹ. ಆಮೇಲೆ ಹರಿಹಿ ತೋರಣ, ತೋರಣ ತಹ, ಅದು ತಹ ಬಂದದ್ದು ಅವ್ಯಯ ಅಂತ ಪಂಚಮಿ ಅರ್ಥದಲ್ಲಿ. ತೋರಣದ ಅಂದ್ರೆ ಆ ಮೇಲಿನ ಜಾಗದಿಂದ, ದೆಸೆಯಿಂದ ಅಂತ ಅರ್ಥ. ತೋರಣತಃ ಅದು ಅವ್ಯಯ, ತಸ್ಪರ್ಧೆ ಬಂದ್ರೆ ಅವ್ಯಯ. ಖಂ ಆಕಾಶವನ್ನು, ದ್ವಿತೀಯ ಏಕ ನಪುಂಸಕಲಿಂಗ. ಆಪ ಆಪಲು ಆಪ್ತೌ ವ್ಯಾಪ್ತೌ, ಆಪಲು ವ್ಯಾಪ್ತೌ ಲಿಟ್ ಪ್ರಥಮ ಏಕ. ನವನಿಧಿಯವರು ಹೇಳಿ. ಸಪಕ್ಷಿ ಪಕ್ಷ್ಮಸ್ವಪಿ ಯಸ್ಯ ಬಾಣ.
ಸಪಕ್ಷಿ ಪಕ್ಷ್ಮತ್ಸಪಿಯಾನ ಬಾಣ.
ಸಪಕ್ಷಿ ಪಕ್ಷಸ್ವಪಿ
ಸ್ವಪಕ್ಷ ಪಕ್ಷಿಸ್ವಪಿ
ಯಸ್ಯ ಬಾಣಾಃ
ಯಸ್ಯ ಬಾಣಾಃ
ಲಕ್ಷಚ್ಯುತ
ಲಕ್ಷಚ್ಯುತ ಲಕ್ಷಚ್ಯುತ
ಜಾತ್ವಪಿ ಶಕ್ರಶತ್ರೋಃ
ಜಾತ್ವಪಿ ಶಕ್ರಶತ್ರೋಃ ಜಾತ್ವಪಿ ಶಕ್ರಶತ್ರೋಃ
ತಸ್ಯೇಷ ವಃ ಖಂ
ತಸ್ಯೇಷ ವಃ ಕಂ ತಸ್ಯೇಷ ವಃ ಕಂ
ಪರಿಪೂರಯಂತ
ಪರಿಪೂರಯಂತ ಪರಿಪೂರಯಂತ
ಸರ್ವೇ ಹನುಮತಿ
ಸರ್ವೇ ಹನುಮತಿ ಸರ್ವೇ ಹನುಮತಿ
ಅಭವದ್ವಿಲಕ್ಷಾಃ.
ಅಭವತ್ ವಿಲಕ್ಷಾಃ ಅಭವನ್ ವಿಲಕ್ಷಾಃ.
ನ ಪಕ್ಷಿ ಪಕ್ಷ್ಮಸ್ವಪಿ ಯಸ್ಯ ಬಾಣಾಃ. ಯಾರು ಶತಕ್ರತುವಿನ ಶಕ್ರ ಶತ್ರು ಇಂದ್ರಜಿತ್. ಇಲ್ಲಿ ತನಕ ಇಂದ್ರಜಿತು ಜಾತ್ವಪಿ ಯಾವತ್ತೂ ಕೂಡ, ಜಾತು ಅನ್ನುವ ಶಬ್ದ ಯಾವತ್ತಿಗೂ ಅನ್ನುವ ಅರ್ಥದಲ್ಲಿ ಅಜಾತು ಜಾತು ಜಾತ ಕಾಮಾನ ಉಪಭೋಗೇನ ಶಬ್ದ, ಯಾವತ್ತಿಗೂ ಇಂದ್ರಿಯಗಳು ಸುಖವನ್ನು ಅನುಭವಿಸಿ ಸಾಕಾಯಿತು ಅಂತ ಕೂತದ್ದಿಲ್ಲ. ಯಾವತ್ತೂ ಅನ್ನುವ ಅರ್ಥದಲ್ಲಿ ಜಾತು, ಜಾತ್ವಪಿ ಯಾವತ್ತೂ ಕೂಡ, ಅಪಿ ಶಬ್ದ ಮತ್ತೆ ಕೂಡ ಹೇಳುತ್ತೆ, ಯಾವತ್ತೂ ಯಾವತ್ತೂ ಕೂಡ. ಶತಕ್ರತುವಿನ ಶತ್ರುವಾದ ಇಂದ್ರಜಿತ್ತು ಬಿಟ್ಟ ಬಾಣಗಳಿಂದ ಇಲ್ಲಿ ತನಕ ಯಾವುದೇ ಒಂದು ಗುರಿ ತಪ್ಪಿರ್ಲಿಲ್ಲ. ಫಸ್ಟ್ ಟೈಮ್ ಅವನಿಗೆ ಬಾಣ ತಾಗ್ಲೇ ಇಲ್ಲ, ವೇಸ್ಟ್ ಆಯ್ತು. ಲಕ್ಷಚ್ಯುತಾಹ, ಲಕ್ಷ್ಯ ಅಂದ್ರೆ ಗುರಿ, ಚ್ಯುತ ಅಂದ್ರೆ ತಪ್ಪುದು. ಯಾವತ್ತು ಇಲ್ಲಿ ತನಕ ಅವನ ಯಾವ ಬಾಣವೂ ಕೂಡ ಗುರಿ ತಪ್ಪಿಲ್ಲ. ಏನಾದ್ರೂ ಹಕ್ಕಿಗಳು ಹಾರಿ ಹೋಗುವಾಗಾದ್ರೂ ರೆಕ್ಕೆ ಕತ್ತರಿಸಿ ಹೋಗಿಯೇ ತನ್ನ ಬಾಣದ ಪ್ರೌಢಿಮೆಯನ್ನು ಅದು ಹೆಚ್ಚಿಸಿಕೊಳ್ತಾ ಇತ್ತು ಅವನು ಬಿಟ್ಟ ಬಾಣ. ಪಕ್ಷಿ ಪಕ್ಷಸ್ವಪಿ ಯಸ್ಯ ಬಾಣಾಹ ಇತಃ ಪರ್ಯಂತಂ ನ ಲಕ್ಷಚ್ಯುತಾಹ ತಸ್ಯೇಷವಃ ಖಂ ಪರಿಪೂರಯಂತಹ. ಅವನ ಬಾಣಗಳು ಇವತ್ತು ಬಾಣ ಗುರಿ ತಪ್ಪಿ ಆಕಾಶದಲ್ಲಿ ಹೋಗಿ ಅಲ್ಲಲ್ಲಲ್ಲಲ್ಲಲ್ಲಲ್ಲ ಹೋಗಿ ಸರ್ವೇ ಹನುಮತಿ ಅಭವತ್ ವಿಲಕ್ಷ, ಆಕಾಶದಲ್ಲಿ ಹೋಗಿ ಸೊರ್ರ ಅಂತ ಕೆಳಗೆ ಬೀಳ್ತಿತ್ತು. ಈ ಸುರು ಸುರು ಪಟಾಕಿ ಅದಕ್ಕೆ ಟುಸ್ ಆಗ್ಬಿಟ್ರೆ ಅದು ಹತ್ತುದೇ ಇಲ್ಲ, ಟುಸ್ ಅಂತ ಅಲ್ಲೇ ಬಿದ್ದೋಗುತ್ತೆ. ಹಂಗೆ ಇವನ ಬಾಣಗಳೆಲ್ಲ ಆಕಾಶಕ್ಕೆ ಹೋಗಿ ಗುರಿಯೇ ಮುಟ್ಟದೆ ಸುಮ್ಮನೆ ಆಕಾಶಕ್ಕೆ ಕೆಳಗೆ ಬೀಳುವ ಸ್ಥಿತಿಯಲ್ಲಿ ಇತ್ತು. ವಿಲಕ್ಷಾಹ ಅಭವನ್, ಗುರಿ ತಪ್ಪಿದವುಗಳಾದವು. ಲಕ್ಷ ಅಂದ್ರೆ ಗುರಿ, ವಿಲಕ್ಷ ಅಂದ್ರೆ ವಿಗತ ಲಕ್ಷ್ಯ, ತಪ್ಪಿ ಹೋದ ಗುರಿ. ಲಕ್ಷ್ಯಗಳೆಲ್ಲ ಕಳೆದು ಹೋದವು. ಇಲ್ಲಿ ತನಕ ಶಕ್ರಶತ್ರುವಾದಂತಹ ಇಂದ್ರಜಿತ್ನ ಬಾಣಗಳೆಂದೂ ಕೂಡ ಗುರಿ ತಪ್ಪಿ ಹೋದದ್ದು ಅಂತಿರ್ಲಿಲ್ಲ. ಆದ್ರೆ ಇವತ್ತು ಅವನು ಬಿಟ್ಟ ಪ್ರತಿ ಬಾಣಗಳು ಕೂಡ ಆಕಾಶವನ್ನೇ ತುಂಬಿಕೊಳ್ತಾ ಇದ್ವು ಹೊರತು ಸರ್ವೇ ಹನುಮತಿ ವಿಲಕ್ಷಾಹ ಅಭವನ್. ಹನುಮಂತನಲ್ಲಿ ಯಾವ ಕಾಲಕ್ಕೂ ಕೂಡ ಅವನತ್ರ ಒಂದು ಕೂಡ ಹನುಮಂತನ ಮೈಗೆ ತಾಗುವ ಹಾಗೆ ಹೊಡ್ಲಿಕ್ಕಾಗ್ಲಿಲ್ಲ. ಈಗ ಒಂದು ಬಾಣ, ಎರಡು ಬಾಣ, ಮೂರು ಬಾಣ, ಲಕ್ಷಾಂತರ ಬಾಣ ಬಿಟ್ಟದ್ರಲ್ಲಿ ಒಂದು ತಾಗ್ಲಿಲ್ಲ ಅಂದ್ರೆ ಬಾಲ್ ಹಾಕ್ಬೇಕಾದ್ರೆ ಉಲ್ಟಾ ತಗೊಳ್ಳಿ ನೀವು, ವ್ಯತಿರೇಕ. ಒಂದನ್ನ ಒಂದು ಓವರ್ ಮೇಡೇನ್ ಮಾಡ್ಬೋದು, ಎರಡನೇ ಓವರನ್ನು ಮೇಡೇನ್ ಮಾಡ್ಬೋದು. ಆದ್ರೆ ಮುಂದೆ ಇನ್ನೂ 8 ಓವರ್ ಇರುತ್ತಲ್ಲ ಮಿನಿಮಮ್ 10-50 ಓವರ್ದ್ರಲ್ಲಿ, ಹಾಗೆ ಎಲ್ಲಿಯಾದ್ರೂ ಹೊಡೆದೇ ಹೊಡಿತಾರೆ.
ಎಲ್ಲವೂ ಅವನ ಕೈಗೆ ತಪ್ಪಿಸುವ ಹಾಗೆ ಬಾಣ ಹಾಕ್ಲಿಕ್ಕಾಗಲ್ಲ. ಅಥವಾ ಇವನು ಹೊಡೆಯುವುದು ಇಟ್ಕೊಳ್ಳಿ, ಈ ಕಡೆಯಿಂದ ಹೊಡೆದ್ರೆ ಒಂದು 5-6 ಹೊಡಿಬೋದು, ಉಳಿದಿದ್ದು ಅವನು ಬೌಲರ್ ಗಟ್ಟಿಯಾಗಿ ಬಿಟ್ರೆ ಒಂದಲ್ಲ ಒಂದು ಬಾಲ್ ಅವನು ವಿಕೆಟಿಗೆ ಹೊಡಿಬೋದು ಅಥವಾ ಹಿಂದೆ ತಪ್ಪಬಹುದು, ಏನೋ ಆಗಿ ಅವ್ಯವಸ್ಥೆ ಆಗುತ್ತೆ. ಆಡಿದ 50 ಓವರಿಗೂ ಸಿಕ್ಸರ್ ಹೊಡೆಯೋನಿದ್ರೆ ಅದು ಹನುಮಂತ ಮಾತ್ರ. ಅಥವಾ ಬಿಟ್ಟ 50 ಓವರ್ನ ಬಾಣಗಳಿಗೆ ತಾನು ವಿಕೆಟ್ ಅನ್ನೇ ಪಡಿಬಹುದು ಅಥವಾ ಅವನ ಕೈಗೆ ಸಿಗದ ಹಾಗೆ ತಪ್ಪಿಸಬಹುದು ಅಂತಿದ್ರೆ ಅದು ಹನುಮಂತ. ಪ್ರತಿ ಮ್ಯಾಚಿನಲ್ಲೂ ಮ್ಯಾನ್ ಆಫ್ the match ಆಗಬಹುದು ಅಂದ್ರೆ ಅದು ಹನುಮಂತ. ಅದು ಹನುಮಂತನ ಲಕ್ಷಣ. ಉಳಿದವರು ಯಾರು ಕೂಡ ಪ್ರತಿ ಮ್ಯಾಚ್ ಅಲ್ಲಿ ಇಲ್ಲ, ಮೊನ್ನೆ 3 ಮ್ಯಾಚ್ ಚೆನ್ನಾಗ್ ಆಡ್ದ, ಆಮೇಲೆ 6 ಮ್ಯಾಚ್ ತೋಪೆದ್ದು ಹೋದ, ಎಷ್ಟು ಅವಕಾಶ ಕೊಡುದು ಅಂತ ಮತ್ತೆ ಬೈಕೋತಾ ಇರ್ತಾರೆ ಎಲ್ರು. ಇವತ್ತು ಈ ಸಲ ಚಿಪ್ಪು ನಮ್ದೆ ಅಂತ, ಪ್ರತಿ ಸರ್ತಿ ಚಿಪ್ಪು ನಮ್ದೆ ಚಿಪ್ಪು ನಮ್ದೆ ಅಂತ. ಈ ಕಪ್ ಸಿಗುದಕ್ಕೆ ಅವಕಾಶವೇ ಇರಲಿಲ್ಲ, ಕೊನೆ ಚಿಪ್ಪಾದ್ರೂ ಸಿಗ್ಲಿ ಅಂತ ಸಮಾಧಾನ. ಹನುಮಂತನಲ್ಲಿ ಹಾಗೆ ಆ ತಪ್ಪಿಸಿಕೊಳ್ಳುವ ಒಂದು ಗುಣ ಹೇಗಿತ್ತು ಅಂದ್ರೆ, ಒಂದೇ ಒಂದು ಬಾಣದ ಏಟು ಕೂಡ ಅವನಿಗೆ ತಾಕಲಿಲ್ಲ, ನೋಯ್ಲಿಲ್ಲ. ನ ಅವ್ಯಯ ಪಕ್ಷಿ ಪಕ್ಷ್ಮಸು, ಪಕ್ಷಿಣಾಂ ಪಕ್ಷ್ಮ. ಪಕ್ಷ್ಮ ಅಂದ್ರೆ ಏನ್ ಹೇಳಿ? ಕಣ್ಣಿನ ರೆಪ್ಪೆಯ ತುದಿಯ ಭಾಗ, ಇದಕ್ಕೆ ಪಕ್ಷ್ಮ ಅಂತಾರೆ. ಅದು ನಮ್ದು ಸ್ವಲ್ಪ ಜಾಸ್ತಿ ಇರುತ್ತೆ, ಹಕ್ಕಿದು ಇನ್ನೂ ಚಿಕ್ಕದು. ಹಕ್ಕಿದ್ರಲ್ಲಿ ಕಾಣೋದೇ ಇಲ್ಲ ಅದು. ಅದು ಒಳಗಿನಿಂದ ಹೀಗೆ ಒಂದು ಪೊರೆ ಬಂದು ಹೀಗೆ ಹೋದಾಗಿರುತ್ತೆ ಕಣ್ಣು ಮುಚ್ಚುದು ಅಂದ್ರೆ. ನೀವು ಈ ಇದ್ರಲ್ಲೆಲ್ಲ ನೋಡಿದ್ರೆ ಆನಿಮಲ್ ಪ್ಲಾನೆಟ್ ಚಾನಲ್ ಅದೆಲ್ಲ ತೋರಿಸ್ತಾರಲ್ಲ ಕೆಲವೊಮ್ಮೆ, ಅದು ಕಣ್ಣು ಮುಚ್ಚುದು ಸಕ್ಕಂತ ಒಂದೇ ಸೆಕೆಂಡ್ ಅದು ಮುಚ್ಚುದು. ಅದಕ್ಕೊಂಚೂರು ತುದಿಯಲ್ಲಿ ರೆಪ್ಪೆ ಇದೆ, ಆ ರೆಪ್ಪೆ ತುದಿಯ ಗುರಿಯನ್ನು ತಪ್ಪಿಸದವನು ಅಲ್ಲ ಇಂದ್ರಜಿತ್.
ಇಂದ್ರಜಿತ್. ಸರಿ.
ಪಕ್ಷಿ ಪಕ್ಷ್ಮಸ್ವಪಿ, ಒಂದು ಪಕ್ಷ್ಮವು, ಒಂದು ಪಕ್ಷ್ಮದ ಎಳೆಯು ಕೂಡ ಅವನ ಬಾಣದಿಂದ ತಪ್ಪಿಸಿಕೊಂಡು, ಅವನ ಅದೇ ಗುರಿ ಹೊಡೆದ್ರೆ ಅದೇ ಹೋಗ್ತಾ ಆಗುತ್ತೆ, ಕಣ್ಣಿನ ಬುಡಕ್ಕೆನೆ ರೆಪ್ಪೆಯ ಭಾಗಕ್ಕೆನೆ ತಾಕುತ್ತೆ. ಹಾಗೆ ಗುರಿ ಹಿಡಿದು ಹೊಡೆಯಬಲ್ಲ ಇಂದ್ರಜಿತ್ತಿಗೆ ಮೊದಲ ಬಾರಿಗೆ ಹೊಸ ಆಟಗಾರನ ಪ್ರವೇಶದಿಂದಾಗಿ ಎಲ್ಲ ತಲೆ ಕೆಳಗೆ ಕಾಲ ಮೇಲಾಗೋಯ್ತು, ಅವ್ಯವಸ್ಥೆ ಆಗೋಯ್ತು. ಪಕ್ಷ್ಮಸ್ವಪಿ ಸಪ್ತಮಿ ವಿಭಕ್ತಿ ಬಹುವಚನ, ಅಪಿ ಅವ್ಯಯ, ಯಸ್ಯ ಷಷ್ಠಿ ಏಕ, ಬಾಣಾಹ ವಿಸರ್ಗ ಲೋಪ ಆಗಿದೆ, ಪ್ರಥಮ ವಿಭಕ್ತಿ ಬಹುವಚನ, ಲಕ್ಷಚ್ಯುತಾಹ ಲಕ್ಷೇಣ ಚ್ಯುತಾಹ ತೃತೀಯ ವಿಭಕ್ತಿ, ಸಾರಿ ತೃತೀಯ ತತ್ಪುರುಷ ಸಮಾಸ, ಪ್ರಥಮ ವಿಭಕ್ತಿ ಬಹುವಚನ, ಚ್ಯುತ ತಪ್ರತ್ಯಂತ ಶಬ್ದ, ಜಾತು ಅಪಿ ಎರಡು ಅವ್ಯಯ, ಜಾತು ಅನ್ನೋದು ಅವ್ಯಯ, ಅಪಿ ಅನ್ನೋದು ಅವ್ಯಯ, ಎರಡೂ ಸೇರಿದಾಗ ಎಂಟು ಸಂಧಿ. ಶಕ್ರ ಶತ್ರೋಹು, ಶಕ್ರಸ್ಯ ಶತ್ರುಹು ಶಕ್ರಶತ್ರುಹು, ತಸ್ಯ ಶಕ್ರಶತ್ರೋಃ ಸಪ್ತಮಿ ಷಷ್ಠಿ ವಿಭಕ್ತಿ ಏಕವಚನ, ತಸ್ಯ ಇಶವಃ ಅವನ ಬಾಣಗಳು, ತಸ್ಯೇಶವಃ ಗುಣಸಂಧಿ, ತಸ್ಯ ಷಷ್ಠಿ ಏಕ, ಇಶವಃ ಇಶುಹು ಇಶು ಇಶವಃ ಪುಲ್ಲಿಂಗ ಪ್ರಥಮ ಬಹು, ಇಶು ಅಂದ್ರೆ ಬಾಣ, ತಸ್ಯೇಶವಃ ಅವನ ಬಾಣಗಳು, ಖಂ ಆಕಾಶವನ್ನು ದ್ವಿತೀಯ ವಿಭಕ್ತಿ ಏಕವಚನ, ಖಂ ಅಂದ್ರೆ ಆಕಾಶ ಅಂತ ಅರ್ಥ, ದ್ವಿತೀಯ ವಿಭಕ್ತಿ. ಪರಿಪೂರಯಂತಹ ಪರಿಪೂರಯನ್ ಪರಿಪೂರಯಂತೌ ಪರಿಪೂರಯಂತಹ ದ್ವಿತೀಯ ಪ್ರಥಮ ವಿಭಕ್ತಿ ಬಹುವಚನ.
ಸರ್ವೇ ದ್ವಿತೀಯ ಪ್ರಥಮ ವಿಭಕ್ತಿ ಬಹುವಚನ, ಸರ್ವಃ ಸರ್ವೋ ಸರ್ವೇ. ಹನುಮತಿ ಸಪ್ತಮಿ ಏಕ, ಅಭವನ್ ಲಂಗ್ ಪ್ರಥಮ ಏಕ, ವಿಲಕ್ಷಾಹ. ವಿಲಕ್ಷಾಹ ಅಂತಂದ್ರೆ ವಿಗತ ಲಕ್ಷ, ಬಾಣಗಳು. ವಿಗತಾಹ ಲಕ್ಷಾಹ ಯೈಹಿ, ಯೈಹಿ ಲಕ್ಷಾಹ ವಿಗತಾಹ ತೇ ವಿಲಕ್ಷಾಹ. ಬಹುವ್ರೀಹಿ ಸಮಾಸ, ಪುಲ್ಲಿಂಗ ಪ್ರಥಮ ಬಹು. ಎಲ್ರು ಹೇಳಿ, ನೀವು ಹೇಳಿ. ತಂ ವಂಚಯಂತಂ ಸಕಲಾಂಶ್ಚ ಬಾಣಾನ್ ಅಭ್ಯುತ್ಪತಂತಂಚ ಭುಜೌ ಪ್ರಸಾರ್ಯ ಪ್ರಕ್ರೀಡಿತಂ ಪ್ರೇಕ್ಷ್ಯ ಕಪಿ ಪ್ರವೀರಂ ಚಿಂತಾಮನಂತಾಂ ಪ್ರಯಯೌ ಸುರಾರಿ. ಸಕಲಾನ್ ಬಾಣಾನ್ ಅಭ್ಯುಪಂತಂ ತಂ ವಂಚಯಂತಂ, ಎಲ್ಲಾ ಬಾಣಗಳನ್ನು ಮೈಗೆ ತಾಕಿಸಿಕೊಳ್ಳದೆ ತಪ್ಪಿಸಿಕೊಳ್ಳುವ ಈ ಅದ್ಭುತವಾದ ಕೌಶಲದ ನಡೆಯಿಂದ ಅಭ್ಯುಪತಂತಂ ತಂ ಆ ತನ್ನ ಮೇಲೆ ಎಗರಿ ಬರ್ತಾ ಇರುವಂತಹ ಆ ಇಂದ್ರಜಿತ್ನನ್ನು, ಅಲ್ಲಲ್ಲ ಹನುಮಂತ, ತಪ್ಪಿಸಿಕೊಂಡು ಬರ್ತಾ ಇದ್ದ ಹನುಮಂತ ಅಲ್ವಾ. ಅಭ್ಯುತ್ಪತಂತಂ ಭುಜೌ ಪ್ರಸಾರ್ಯ ಪ್ರಕ್ರೀಡಿತಂ ಪ್ರೇಕ್ಷ್ಯ, ಎರಡು ತೋಳುಗಳನ್ನ ವಿಸ್ತಾರಗೊಳಿಸಿ ತನ್ನೆಡೆಗೆ ಹಾರಿ ಬರುತ್ತಿರುವ ಬಾಣಗಳ ಏಟಿನಿಂದ ತಪ್ಪಿಸಿಕೊಂಡು ಲೀಲೆಯಿಂದ ಆಕಾಶದಲ್ಲಿ ಅದು ಈ ಕೆಲವು ಸಿನಿಮಾಗಳಲ್ಲಿ ಫೈಟ್ ಮಾಡುವಾಗ ಅವ್ನು ಡ್ಯಾನ್ಸ್ ಮಾಡ್ಕೊಂಡು ಹೊಡಿತಾ ಇರ್ತಾನೆ. ಅಂದ್ರೆ ಅದು ಅಷ್ಟು ಅವನಿಗೆ ಲೀಲಾಜಾಲತೆ, ಡ್ಯಾನ್ಸ್ ಮಾಡೋದು ತೋರಿಸೋದು ಮುಖ್ಯ ಅಲ್ಲ, ಶತ್ರುಗಳ ದಾಳಿಯನ್ನು ನಾನು ಅನಾಯಾಸವಾಗಿ ಎದುರಿಸಬಲ್ಲೆ, ಅದು ಒಂದು ಅವನ ಕೌಶಲದಲ್ಲೂ ಕೌಶಲ. ಡ್ಯಾನ್ಸ್ ಮಾಡುವುದೇ ಒಂದು ಕೌಶಲ, ಫೈಟ್ ಆಡುವುದೇ ಒಂದು ಕೌಶಲ, ಡ್ಯಾನ್ಸಿನಲ್ಲಿ ಫೈಟ್ ಆಡುವುದು ಇನ್ನೂ ಒಂದು ಕೌಶಲ. ಹಾಗೆ ಇವನು ಪ್ರಕ್ರೀಡಿತಂ, ಇವನಿಗೆ ಆಟ ಅದು, ಬಾಣದಿಂದ ತಪ್ಪಿಸಿಕೊಂಡು ಅವನ ಮೇಲೆ ಎಗರುವುದು ಅನ್ನೋದು ಒಂದು ಆಟ. ಪ್ರಕ್ರೀಡಿತಂ ಪ್ರೇಕ್ಷ್ಯ, ಇಷ್ಟು ಸಲೀಸಾಗಿ ಲೀಲಾಜಾಲವಾಗಿ ಅವನು ಬಾಣದಿಂದ ತಪ್ಪಿಸಿಕೊಳ್ತಾ ಇರುವ ಕಪಿ ಪ್ರವೀರಂ ದೃಷ್ಟ್ವಾ ಪ್ರೇಕ್ಷ್ಯ ಅನಂತಾಂ ಚಿಂತಾಂ ಪ್ರಯೋ, ಲೆಕ್ಕ ಇಲ್ಲದ ಚಿಂತೆ ಕಾಡಿತು ಅವನಿಗೆ. ಹೇಗಪ್ಪ ಇವನನ್ನು ಎದುರಿಸುವುದು? ಫಸ್ಟ್ ಟೈಮ್ ಅಪ್ಪನ ಹತ್ರ ಏನ್ ಹೇಳ್ದ, ಅಪ್ಪ ಚಿಂತಿಸ್ಬೇಡಿ ನಾನಿದ್ದೇನೆ, ಆ ಮೇಹೂನ ಅಂತ ಹೇಳಿದ್ದ. ಈಗ ಕೂನನು ಇಲ್ಲ ಕೂನನು ಇಲ್ಲ, ಮುಗಿದೋಯ್ತು ಅಂತ ಅವನಿಗೆ ಗೊತ್ತಾಯ್ತು. ಸುರಾರಿಹಿ ಚಿಂತಾಂ ಪ್ರಯೋ, ಸುರರಿಗೆ ಅರಿಯಾಗಿದ್ದ ಆ ಇಂದ್ರಜಿತ್ತು ಇವತ್ತು ಚಿಂತೆಯಲ್ಲಿ ಬಳಲಿ ಚಿತೆ ಏರ್ತಾ ಇದ್ದಾನೆ, ಅನ್ನೆ ತೆಗೆದು ಚಿತೆಗೆ ಹತ್ತುತ್ತಾ ಇದ್ದಾನೆ.
ತನ್ನ ಬಾಣಗಳಿಂದ ತಪ್ಪಿಸಿಕೊಂಡು ಬಾಣಗಳನ್ನೇ ವಂಚಿಸಿ ತನ್ನೆಡೆಗೆ ಧಾವಿಸುತ್ತಿದ್ದ, ಎರಡು ಕೈಗಳನ್ನು ಅಗಲಕ್ಕೆ ಚಾಚಿ, ಭುಜಗಳನ್ನು ಪ್ರಸಾರ್ಯ ಅಂದ್ರೆ ವಿಸ್ತಾರವಾಗಿ ಎರಡು ಕೈಗಳನ್ನು ಚಾಚಿ ಬಾಣಗಳನ್ನೆಲ್ಲ ಹಿಡಿದು ಪ್ರಕ್ರೀಡಿತ. ನಾನು ಎಲ್ಲದನ್ನು ತೆಗೆದು ಪುಡಿ ಮಾಡಿ ಕಳಿಸ್ತಿದ್ದ. ಅವನ್ನೆಲ್ಲ ಮಾಯ ಬಾಣಗಳೆಲ್ಲ ಅದು ಮತ್ತೆ ವಾಪಸ್ ಹೋಗಿ ಅವನಿಗೆ ಸಿಗಬಾರ್ದಲ್ಲ, ಅದಕ್ಕೆ ಪ್ರಕ್ರೀಡಿತ. ಆಟದ ರೂಪದಲ್ಲಿ ಅದನ್ನ ಪುಡಿಗಟ್ತಾ ಇದ್ದ ಕಪಿಯನ್ನ ಕಂಡು ಕಪಿ ಪ್ರವೀರಂ ಪ್ರೇಕ್ಷ್ಯ ಅನಂತಾಂ ಚಿಂತಾಂ ಅವಾಪ. ತಡಿಲಿಕ್ಕಾಗದ ಚಿಂತೆ ಹತ್ತಿತವನನ್ನ, ತಪ್ಪಿಸ್ಕೊಳ್ಳೋದು ಹೇಗೆ, ಇವನು ಈಗ ಎರಡು ತೋಳು ಬೀಸ್ಕೊಂಡು ಬರ್ತಾ ಇದ್ದಾನೆ, ಇವನು ಏಟನ್ನು ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನೋದು ಅವನಿಗೆ ಯೋಚನೆ ಆಯ್ತು. ತಂ ದ್ವಿತೀಯ ಪ್ರತ್ಯೇಕ ವಚನ. ವಂಚಯಂತಂ ವಂಚಯನ್ ವಂಚಯಂತೌ ವಂಚಯಂತಹ ವಂಚಯಂತಂ ದ್ವಿತೀಯ ವಿಭಕ್ತಿ ಏಕವಚನ. ಸಕಲಾನ್ ಬಾಣಾನ್ ಎರಡು ಕೂಡ ದ್ವಿತೀಯ ವಿಭಕ್ತಿ ಬಹುವಚನ. ರಾಮಾನ್ ಇದ್ದ ಹಾಗೆ ರಾಮ ರಾಮೋ ರಾಮ ರಾಮಂ ರಾಮೋ ರಾಮಾನ್ ಸಕಲಃ ಸಕಲೌ ಸಕಲಾನ್ ಸಕಲಾಹ ಸಕಲಂ ಸಕಲೌ ಸಕಲಾನ್. ಬಾಣಾನ್ ಅದು ದ್ವಿತೀಯ ವಿಭಕ್ತಿ ಬಹುವಚನ. ಅಭ್ಯುತ್ಪತಂತಂ ಉತ್ಪತಂತಂ ಪತಂತಂ ಉತ್ಪತಂತಂ ಅಭ್ಯುತ್ಪತಂತಂ, ಮತ್ತೆ ಮತ್ತೆ ಉಪಸರ್ಗಗಳು ಸೇರಿ ಸೇರಿ ಶಬ್ದ ಸ್ವಲ್ಪ ದೊಡ್ಡದಾಗ, ಅಂದ್ರೆ ಆ ರೀತಿ ನೆಗಿತಾ ಇದ್ದಾನೆ ಅಂತ. ಈಗ ಕೆಲವೊಮ್ಮೆ ನೆಗೀತದೆ, ಆದ್ರೆ ಆಚೆ ಕೊಂಬೆನೆ ಸಿಗುದಿಲ್ಲ, ಕೆಳಗೆ ಬಿದ್ದೋಗುತ್ತೆ. ಭಾರಿ ಒಮ್ಮೆದಲ್ಲಿ ಹಾರ್ತಾನೆ, ಈ ಕಡೆ ಕಾಲು ಸಿಕ್ಕಾಕಿದ್ ಗೊತ್ತಾಗ್ಲಿಲ್ಲ. ಯಾರೊಬ್ಬ ಕೆಳಗೆ ಹಾರಬೇಕು ಅಂತ ಹಾರ್ದ, ಅವನು ಹಾರುವಾಗ ಅವನು ಪಂಚೆ ನೋಡ್ಲಿಲ್ಲ, ಪಂಚೆ ಅಲ್ಲಿ ಮೇಲೆ ಆ ಕಂಬಿಗೆ ಸಿಕ್ಕಾಕೊಂಡು ಕೆಳಗೆ ಬಿದ್ದ. ಹಾರುವ ಕಾಲ್ ಬೇಕಿತ್ತು, ಇಲ್ಲಿ ತಲೆ ಬಿತ್ತು ಕೆಳಗೆ. ಅಂದ್ರೆ ಹಾಗೆ ಸುಮ್ನೆ ಪತಂತಮಲ್ಲ, ಉತ್ಪತಂತಂ, ಎಗರಿ ಹಾರಿದ. ಎಗರುವಾಗ ಭಾರಿ ಉಮೇದಿತ್ತು, ಬಿದ್ಮೇಲೆ ಕಾಲು ಮುರಿದೋಯ್ತು. ಯಾರು ಎದುರುಗಡೆ ಹೋಗಿ ಬಿದ್ದು ಎಗರ್ಬೇಕಿತ್ತು, ಅವ್ನ ಕಾಲಡಿಗೆ ಹೋಗಿ ಬಿದ್ದ. ಇದು ಹಾಗಲ್ಲ, ಅಭ್ಯುತ್ಪತಂತ, ಹಾರಿದ ಮೇಲೂ ಅವನಿಗೆ ಅಭಿಮುಖವಾಗಿ ನಿಂತ. ಆ ಶಬ್ದ ಬಳಸುವ ರೀತಿ ಉಂಟಲ್ಲ, ಆಡಿಸ್ತಾರೆ ಪದಗಳನ್ನ. ಅಂದ್ರೆ ಸುಮ್ನೆ ಪತಂತಂ ಹೇಳಿದ್ರೆ ಸಾಕು ಅಂತ ಅನ್ಸುತ್ತೆ ನಮಗೆ, ಆದ್ರೆ ಅಭ್ಯುತ್ಪತಂತಂ ಹೇಳುದ್ರಲ್ಲಿ ಆ ಚಾಕಚಕ್ಯತೆ, ಹಾರುದ್ರಲ್ಲಿ, ಹಾರಿ ಎದುರುಗಡೆ ಬೀಳುದ್ರಲ್ಲಿ, ಬಿದ್ದ ಮೇಲೆ ಎದುರುಗಡೆ ನಿಲ್ಲುದ್ರಲ್ಲಿ, ಅವನು ಎದುರುಗಡೆನೆ ಮೃತ್ಯು ದೇವತೆನೇ ಬಂದು ನಿಂತ. ಕಪಿಗಳು ಆ ಕಿಂಗ್ ಕಾಂಗ್ ಯಾವುದೇ ಇದೆ ಹಿಂಗ್ ಬಂದು ನಿಂತ್ರೆ ಒಂದ್ಸರ್ತಿ ಹೆಂಗಿರುತ್ತೆ, ಹಂಗೆ ಒಂದ್ಸರ್ತಿ ಇಡೀ ಆಕಾಶವೇ ಉದುರಿ ಒಂದು ರೂಪ ಬಂದು ಎದುರು ನಿಂತ್ರೆ ಹೆಂಗಿರುತ್ತೋ ಹಂಗೆ ಅಭ್ಯುತ್ಪತಂತಂ ದ್ವಿತೀಯ ಭಕ್ತಿ. ಪತನ್ ಪತಂತೌ ಪತಂತಃ ಪತಂತಂ ದ್ವಿತೀಯ ಏಕ ಚ ಅವ್ಯಯ. ಭುಜೌ ಎರಡು ತೋಳುಗಳು, ಭುಜಗಳನ್ನು, ಭುಜಃ ಭುಜೌ ಭುಜೆ ಭುಜಾಹ ಭುಜಂ ಭುಜೌ ಭುಜಾನ್ ದ್ವಿತೀಯ ವಿಭಕ್ತಿ ದ್ವಿವಚನ. ಭುಜೌ ಪ್ರಸಾರ್ಯ ವಿಸ್ತರಿಸಿ ಲ್ಯಪ್ರತ್ಯಯಂತಂ ಅವ್ಯಯಂ. ಪ್ರಕ್ರೀಡಿತಂ ಪ್ರತ್ಯಯಾಂತವಾದ ಶಬ್ದ, ದ್ವಿತೀಯ ವಿಭಕ್ತಿ ಏಕವಚನ. ಪ್ರಕ್ರೀಡಿತಂ ಪ್ರೇಕ್ಷ್ಯ ಮತ್ತೆ ಲ್ಯ ಪ್ರತ್ಯಯಾಂತಮವ್ಯಯಂ. ಕಪಿ ಪ್ರವೀರಂ ಕಪಿಷು ಪ್ರವೀರ, ಕಪಿಗಳಲ್ಲಿ ಪ್ರವೀರ ಹಿರಿಯ ವೀರ. ದ್ವಿತೀಯ ವಿಭಕ್ತಿ ಕಪಿ ಪ್ರವೀರಂ ರಾಮಂ. ಚಿಂತಾಂ ಅನಂತಾಂ ಎರಡು ಸ್ತ್ರೀಲಿಂಗದ ದ್ವಿತೀಯ ವಿಭಕ್ತಿ ಏಕವಚನ. ರಮಾ ರಮೇ ರಮಾಹ ರಮಾಂ ಚಿಂತಾಂ ಅನಂತಾಂ ದ್ವಿತೀಯ ವಿಭಕ್ತಿ ಏಕವಚನ. ಪ್ರಯಯೌ ಯಾ ಪ್ರಾಪಣೆ ಯಯೌ ಯಯತುಹು ಯಯುಹು ಪ್ರಯಯೌ ಪ್ರಯಯತುಹು ಪ್ರಯಯುಹು ಪ್ರಯಯಯುಹು, ಅದು ಲಿಟ್ ಪ್ರಥಮ ಏಕ. ಸುರಾರಿಹಿ, ಅರಿ ಅಂದ್ರೆ ಶತ್ರು, ಸುರ ಅಂದ್ರೆ ದೇವತೆಗಳು, ದೇವತೆಗಳ ಅರಿ, ಸುರಾಣಾಂ ಅರಿಹಿ ಸುರಾರಿಹಿ ಪುಲ್ಲಿಂಗ ಪ್ರಥಮ ಏಕ. ಮೇಘ ಅವರು ಹೇಳಿ. ಟೈಮ್ ಆಯ್ತು. ಶ್ಲೋಕ ಓದೋಣ, ನಾಳೆ ಅರ್ಥ ಹೇಳೋಣ. ಅವೇದ್ಯಮೇನಂ ಭುವನೇಶ್ವವಧ್ಯಂ
ಅವೇದ್ಯಮೇನಂ ಭುವನೇಶ್ವವಧ್ಯಂ ಅವೇದ್ಯಮೇನಂ ಭುವನೇಶ್ವವಧ್ಯಂ
ಪಿತಾಮಹಾಸ್ತ್ರೇಣ ವಶೀಕರೋಮಿ
ಪಿತಾಮಹಾಸ್ತ್ರೇಣ ವಶೀಕರೋಮಿ ಪಿತಾಮಹಾಸ್ತ್ರೇಣ ವಶೀಕರೋಮಿ.
ಇತ್ತಂ ಸ ನಿರ್ಧಾರ್ಯ ಮಹಾನ್ ಮನಸ್ವಿ
ಇತ್ತಂ ಸ ನಿರ್ಧಾರ್ಯ ಮಹಾಮನಸ್ವಿ ಇತ್ತಂ ಸ ನಿರ್ಧಾರ್ಯ ಮಹಾಮನಸ್ವಿ.
ಬ್ರಹ್ಮಾಸ್ತ್ರಮಸ್ಮೈ ಸಹಸಾ ಮುಮೋಚ.
ಬ್ರಹ್ಮಾಸ್ತ್ರಮಸ್ಮೈ ಸಹಸಾ ಮುಮೋಚ ಬ್ರಹ್ಮಾಸ್ತ್ರಮಸ್ಮೈ ಸಹಸಾ ಮುಮೋಚ.
ಈ ಗಡಿಬಿಡಿಯಲ್ಲಿಯೂ ಅವನ ತಲೆಯಲ್ಲಿ ಒಂದು ವಿಷಯ ಗಟ್ಟಿ ಓಡಿತು, ಅಪಾಯಕ್ಕೆ ಬಿದ್ದಾಗ ಏನ್ ಮಾಡ್ಬೇಕು ಅಂತ. ಲಾಸ್ಟ್ ಚಾನ್ಸ್ ಅದು, ಅದನ್ನು ಉಪಯೋಗಿಸ್ಬಿಟ್ರೆ ತಾನು ಬದುಕೇ ಬದುಕ್ತೇನೆ ಅನ್ನುವ ಯೋಚನೆಯಿಂದ ಆ ನಿರ್ಧಾರವನ್ನ ಕೈಗೊಂಡಿದ್ದು. ಏನ್ ಮಾಡ್ದ ಅಂದ್ರೆ, ಅಸ್ತ್ರವನ್ನ ಪ್ರಯೋಗಿಸುವ ವಿಷಯದಲ್ಲಿ ಚತುರ್ಮುಖನನ್ನ ನೆನೀತೇನೆ ಅಂತ ಹೊರಟ. ಆ ವೇದ್ಯ ಅಂದ್ರೆ ಸೀಳಬಹುದಾದದ್ದು, ಅವೇದ್ಯ ಅಂದ್ರೆ ಒಂದೇ ಒಂದು ಬಾಣ ಒಂದು ಕೂದಲನ್ನು ಕೊಂಕಲಿಲ್ಲ ಅವನು. ಆಟ ಆಡಿಸ್ತಾ ಆಟ ಆಡಿಸ್ತಾ ಇವನ ಬಾಣಗಳನ್ನೇ ಖಾಲಿ ಮಾಡಿಸಿದ. ಭತ್ತದ ತೂಣೀರ ಅಕ್ಷಯ ತೂಣೀರ ಅಕ್ಷಯ ಆಯಿತು. ಹಾಗಾಗಿ ಅವೇದ್ಯಂ, ಇವನಿಗೆ ಪೆಟ್ಟು ಕೊಟ್ಟು ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಏನಂ ಭುವನೇಶು ಅವಧ್ಯಂ, ಯಾರು ಇವನನ್ನು ಬಹುಶಃ ಕೊಲ್ಲಿಕ್ಕೂ ಆಗಲಿ, ಗಾಯನೇ ಮಾಡ್ಲಿಕ್ಕೆ ಆಗದೆ ಇರುವನನ್ನು ಕೊಲ್ಲುವುದು ಹೇಗೆ? ಸೋಲಿಸ್ಲಿಕ್ಕೆ 4 ಬಲ, ಕೊಲ್ಲಿಕ್ಕೆ 100 ಬಲ ಅಂತ. ಕೊಲ್ಲಬೇಕು ಅಂದ್ರೆ ಅಷ್ಟು ಸುಲಭದಲ್ಲಾಗಲ್ಲ. ಇವನನ್ ಅವೇದ್ಯ ಆದ್ಮೇಲೆ ಇನ್ನು ಅವಧ್ಯ ಅಂತ ಹೇಳ್ಬೇಕಾ ಬೇರೆ? ಡ್ರಾ ಮಾಡ್ಲಿಕ್ಕೆ ಬಿಡಲ್ಲ, ಇನ್ ಸೋಲ್ಸುದೆಲ್ಲಿಂದ?
ಕೆಲವೊಂದ್ಸರ್ತಿ ಕೆಲವ್ರು ಹೇಗೆ ಅಂದ್ರೆ ಸೋಲುದಿಲ್ಲ, ಆದ್ರೆ ಡ್ರಾ ಮಾಡಿ ನಿಲ್ಲಿಸ್ತಾರೆ, ಡ್ರಾ ಮಾಡ್ಲಿಕ್ಕೂ ಬಿಡಲ್ಲ. ಆ ತರದ ಯುದ್ಧದ ಚಾಲಾಕಿತನ ಇರುವಂತವನಿಗೆ ಇನ್ನು ಕೊಲ್ಲುವ ಮಾತೇನು? ಆದ್ರಿಂದಾಗಿ ಏನ್ ಮಾಡಿದ, ಪಿತಾಮಹಾಸ್ತ್ರೇಣ ವಶೀಕರೋಮಿ, ಚತುರ್ಮುಖನ ಅಸ್ತ್ರಬಲದಿಂದ ಬ್ರಹ್ಮಾಸ್ತ್ರದಿಂದ ಈತನನ್ನ ಬಗ್ಗು ಬಡಿಯುತ್ತೇನೆ. ಇತ್ತಂ ಈ ರೀತಿಯಾಗಿ ನಿರ್ಧಾರ್ಯ ಚಿಂತಿಸಿ, ಮಹಾಮನಸ್ವಿ ಅತ್ಯಂತ ತೀಕ್ಷ್ಣಮತಿಯುಳ್ಳ, ಮನಸ್ವಿ ಅಂದ್ರೆ ಚಿಂತಿಸುವುದರಲ್ಲಿ ಒಳ್ಳೆಯ ನೈಪುಣ್ಯ ಸಂಪಾದಿಸಿದವ ಅವನು. ತಸ್ಮೈ ಸಹಸಾ ಬ್ರಹ್ಮಾಸ್ತ್ರಂ ಮೋಚ, ಆ ಹನುಮಂತನ ಮೇಲೆ ಬ್ರಹ್ಮಾಸ್ತ್ರದ ಪ್ರಯೋಗವನ್ನೇ ಮಾಡಿದ ಅಂತ ಆ ಪದ್ಯ ಮುಗೀತು. ಮತ್ತೆ ನಾಳೆ ಮುಂದಿನ ಶ್ಲೋಕ ಇದು ಪದಚಿಂತನೆಯ ಜೊತೆಗೆ ಮುಂದಿನ ತಾತ್ಪರ್ಯ ನೋಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣಾರ್ಪಣಮಸ್ತು.